ಮುಡಿಯೇ ಶಾಲೆಯಲ್ಲಿ ಅನಿಲ ರಹಿತ ಆಹಾರ ತಯಾರಿಕೆಯ ಪ್ರಾತ್ಯಕ್ಷಿಕೆ ಹಾಗೂ ಪ್ರದರ್ಶನ. joida ತಾಲೂಕಿನ ನಾಗೋಡ ಗ್ರಾಮ ಪಂಚಾಯತ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮುಡಿಯೇ ಶಾಲೆಯಲ್ಲಿ ಪಠ್ಯೇತರ ಚಟುವಟಿಕೆಯ ಭಾಗವಾಗಿ ಶಾಲೆಯ ಮುಖ್ಯ ಶಿಕ್ಷಕರಾದ ಭರಮಗೌಡ, ಅತಿಥಿ ಶಿಕ್ಷಕರಾದ ದಿಲೀಪ ಡೇರೆಕರ ಮಾರ್ಗದರ್ಶನದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಅನಿಲರಹಿತ ಆಹಾರ ತಯಾರಿಕೆಯ ಪದಾರ್ಥಗಳ ಪ್ರಾತ್ಯಕ್ಷಿಕೆಯ ಪ್ರದರ್ಶನ ನಡೆಯಿತು. ವಿದ್ಯಾರ್ಥಿಗಳು ಹಣ್ಣಿನ ರಸಗಳ ತಂಪು ಪಾನೀಯಗಳು, ಮಂಡಕ್ಕಿ, ಖಾರದಿಂದ ತಯಾರಿಸಿದ ಪದಾರ್ಥಗಳು, ಹಾಲಿನ ಉತ್ಪನ್ನಗಳಾದ ಹಾಲು, ಮಜ್ಜಿಗೆ, ಮೊಸರು, ತುಪ್ಪದಿಂದ ತಯಾರಿಸಿದ ಪದಾರ್ಥಗಳು, ಸಲಾಡ್, ಹಸಿ ತರಕಾರಿಗಳ ಪಲ್ಯ, ನೆನೆ ಹಾಕಿದ ಕಾಳುಗಳು, ವಿವಿಧ ರೀತಿಯ ಸಿಹಿ ತಿನಿಸುಗಳು ಹೀಗೆ ಇನ್ನಿತರ ಹತ್ತು ಹಲವಾರು ಆಹಾರ ಪದಾರ್ಥಗಳ ಪ್ರದರ್ಶನಗಳ ಜೊತೆ ಆಹಾರ ತಯಾರಿಸಿದ ವಿದ್ಯಾರ್ಥಿಗಳು ಅವುಗಳ ತಯಾರಿಕೆಗೆ ಬೇಕಾಗುವ ವಸ್ತುಗಳು, ತಯಾರಿಸುವ ವಿಧಾನಗಳ ಕುರಿತು ವಿವರಣೆಯನ್ನು ವಿವರವಾಗಿ ನೀಡಿದರು. ಬಿಸಿಯೂಟ ಅಡುಗೆಯವರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಸಹಕಾರ ನೀಡಿದರು.